ಹಲೋ ನಯನ ಅವ್ರ ಮಾತಾಡೋದು ನಾನ್ ಡಾಕ್ಟರ್ ಮಹೇಶ್ ಅಂತ ಬಿಮ್ ಆರ್ಮಿ ಜಿಲ್ಲಾಧ್ಯಕ್ಷ ವಿಜಯಪುರದಿಂದ ಮಾತಾಡೋದು ಈಗ ನಯನ ಅವ್ರೆ ನೀವೇನು ಈಗ ದಲಿತ ಇದ್ರ ಬಗ್ಗೆ ಕೆಟ್ಟದಾಗಿ ಒಂದು ಹೇಳಿಕೆ ನೀಡಿದೀರಲ್ಲ ಏನ್ ಹೇಳಿಕೆ ಏನ್ ಹೇಳಿಕೆ ನೀಡಿದೀರಿ ನಿಮ್ಗೆ ಗೊತ್ತಿಲ್ವಾ ನಮ್ಮ ದಲಿತ ಕಾರ್ಯಕರ್ತರು ಎಷ್ಟು ನಿಮ್ಗೆ ಕಾಲ್ ಮಾಡ್ತಾ ಇದಾರೆ ಗೊತ್ತಿಲ್ವಾ ಒಂದು ವೇದಿಕೆ ಮೇಲೆ ಯಾಕೆ ಇಷ್ಟೆಲ್ಲ ಗೊತ್ತಿದೆ ನಾನು ಅದಾದ್ಮೇಲೆ ನಾನು ಒಂದು ವಿಡಿಯೋ ಹಾಕಿದ್ದೀನಿ ಅದು ಗೊತ್ತಿಲ್ಲ ಸರ್ ಅದು ಗೊತ್ತಿಲ್ಲ ಈಗ ಒಂದು ಕೆಲಸ ಮಾಡಿ ಯಾಕಂದ್ರೆ ನಮ್ಮ ದಲಿತ ಹಿರಿಯ ನಾಯಕರಿಗೂ ಕೂಡ ನೀವು ಸರಿಯಾಗಿ ಮಾತಾಡಿಲ್ಲ ಹಾ ಫಸ್ಟ್ ಹೋಗಿ ನೀವು ಕೇಳಿಕೊಳ್ಳಿ ಒಂದು ಕ್ಷಮೆ ಕೇಳೋದರದಿಂದ ಏನಾಗುತ್ತೆ ನಿಮಗೆ ಯಾಕೆಷ್ಟು ಸಮಸ್ಯೆ ಮಾಡ್ಕೊತಾ ಇದ್ದೀರಾ ನೀವು ನಾನು ಅದನು ಮೂರು ದಿನ ಆಗಿದೆ ಯಾಕಂದ್ರೆ ನಾನ್ ನೋಡ್ತಾ ಇದೀನಿ ಈಗ ಒಂದ್ ನಿಮಿಷ ಕೇಳಿ ಇಲ್ಲಿ ಈಗ ಒಬ್ಬ ದಲಿತ ಹಿರಿಯ ಮುಖಂಡರು ಹಿರಿಯ ನಾಯಕರು ಕಾಲ್ ಮಾಡಿದಾಗ ಅವ್ರಿಗಾದ್ರೂ ನೀವು ಸರಿಯಾಗಿ ಸ್ಪಂದನೆ ಮಾಡ್ಬೇಕಲ್ಲ ಅವ್ರ ಮಾತಿಗೆ ಸರಿ ಸುಮಾರು 25 ನಿಮಿಷ ಮಾತಾಡಿದೀವಿ ಸರ್ ನಾನು ಅವರುನು ಹ್ಮ್ ಅವರು ನನ್ ಬಗ್ಗೆ ಮಾತಾಡೋವರೆಗೂ ನಾನ್ ಸುಮ್ನೆ ಇದ್ದೆ ಯಾವಾಗ ನನ್ನ ತಂದೆ ತಾಯಿ ವಿಷಯ ಮಾತಾಡಿದ್ರು ಅವಾಗ ನನಗ್ ಪೂರ್ತಿ ಮಾತಾಡ್ತೈತೆ ಆಮೇಲೆ ಆದ್ರೂ ಕೂಡ ನಾನು ಅವ್ರನ್ನ ತುಂಬಾ ರೆಸ್ಪೆಕ್ಟ್ಫುಲ್ ಆಗೇನೆ ತಾಳ್ಮೆಯಿಂದಾನೇ ಮಾತಾಡಿದೀನಿ ಆಮೇಲೆ ಅವ್ರಿಗೆ ಹೇಳು ಇದೀನಿ ಸರ್ ಇದು ಆಕ್ಚುಲಿ ಸಿನಿಮಾಗೆ ರಿಲೇಟ್ ಮಾಡಿ ಇದನ್ನ ಇದ್ ಮಾಡ್ತಾ ಇದ್ದಾರೆ ನನ್ನ ಕಾಂಟ್ರವರ್ಸಿನೇ ಬೇರೆ ಸಿನಿಮಾನೇ ಬೇರೆ ಅದಕ್ಕೆ ನನಗೆ ಸ್ವಲ್ಪ ಸಮಯ ಕೊಡಿ ನಾ ಅದನ್ನ ಹಾಕ್ತೀನಿ ಅಂತ ಅದೇನಾಗಿದೆ ಸರ್ ಅವರು ಪೂರ್ತಿ ನಾವೇನ್ ಇಬ್ರು ಮಾತುಕತೆ ಮಾತಾಡಿದೀವಿ ಅದನ್ನ ಅಪ್ಲೋಡ್ ಮಾಡಿಲ್ಲ ಸರ್ ದ ಎಂಡ್ ಮುಮೆಂಟ್ ಅಲ್ಲಿ ನಾನು ಏನ್ ಮಾತಾಡಿದೀನಿ ಅದನ್ನ ಮಾತ್ರ ಅಪ್ಲೋಡ್ ಮಾಡಿದಾರೆ ಹಂಗಾಗಿ ಅದು ಎಲ್ಲರಿಗು ತಪ್ಪ ಕಾಣಿಸಿದೆ ಸರ್ ಅವ್ರು ಯಾವಾಗ ನಮ್ ತಂದೆ ತಾಯಿ ಬಗ್ಗೆ ಇದೇನಾ ನಿಮ್ಮಪ್ಪ ನಿಮಗೆ ಹೇಳ್ಕೊಟ್ಟಿರೋದು ಅವನ್ ಎಂತ ಸಂಸ್ಕಾರ ಇರೋನು ಹಂಗಿಂಗ್ ಮಾತಾಡ್ದಂಗ ನನಗ್ ಇದಾರೆ ವಯಸ್ಸಲ್ಲಿ ನಮಗಿಂತ ದೊಡ್ಡವರು ಏನಾದ್ರು ಅನ್ಲಿ ಸರ್ ನಾನು ಅದನ್ನ ಅಕ್ಸೆಪ್ಟ್ ಮಾಡ್ಕೊತೀನಿ ಆಮೇಲೆ ಇನ್ನೊಂದೇನು ಅಂದ್ರೆ ಈ ವಿಷಯ ವಿಡಿಯೋ ಮಾಡಿ ಹಾಕು ಅಂತ ಹೇಳಿದ್ರು ನಾನು ಆವತ್ತೆ ಹಾಕಿದೀನಿ ಆಯ್ತಮ್ಮ ನಾನು ಹೇಳೋದ್ನ ಕೇಳು ಫಸ್ಟ್ ಇಲ್ಲಿ ನಾನು ಹೇಳೋದ್ನ ಕೇಳು ಆಯ್ತಾ ಈಗ ಒಬ್ಬ ದಲಿತ ಹಿರಿಯ ನಾಯಕರಿಗೆ ನೀನು ಆತರ ಮಾತಾಡಿ ನಿಮ್ ತಂದೆ ತಾಯಿ ಬಗ್ಗೆ ಅವರು ಆತರ ಮಾತನಾಡಿದಕ್ಕೆ ನಿನ್ಗ್ ಎಷ್ಟು ಕೋಪ ಬತ್ತಲ್ಲ ಇವಾಗ ನಮ್ಮ ಧರ್ಮ ನಮ್ಮ ಜಾತಿ ಬಗ್ಗೆ ಮಾತಾಡೋದಕ್ಕೆ ನಮ್ಗೆ ಎಷ್ಟು ಬರಬೇಡ ಕರೆಕ್ಷನ್ ಸ್ಮಾಲ್ ಕರೆಕ್ಷನ್ ಅದ್ರ ಬಗ್ಗೆ ಮಾತಾಡೇ ಇಲ್ಲ ಫಸ್ಟ್ ಆಫ್ ಆಲ್ ಆಮೇಲೆ ಅದು ಅದು ಜಾತಿ ಅನ್ನೋದೇ ಗೊತ್ತಿಲ್ಲ ಸರ್ ಅದ್ರ ಬಗ್ಗೆ ಮಾತಾಡಿಲ್ಲ ಪದ ಬಳಕೆ ಮಾಡಿದೀನಿ ಅಷ್ಟೇ ಆ ಪದ ಬಳಕೆ ಮಾಡಿರೋದು ತಪ್ಪ ಅಂದಮೇಲೆ ನಿಮ್ಗೆ ತಪ್ಪ ಮೇಲೆ ಕ್ಷಮೆ ಕೇಳ್ಬೇಕಲ್ವಾ ಮಾಡಿದೀನಲ್ಲ ಅದನ್ನು ಮಾಡಿದೀನಲ್ಲ ಸರ್ ಅದನ್ನು ಮಾಡಿದೀನಿ ಎಂತಿಂತ ದೊಡ್ಡ ದೊಡ್ಡ ಪ್ರಭಾವಿ ರಾಜಕಾರಣಿಗಳು ಕೂಡ ತಪ್ಪು ಮಾಡಿದ್ರೆ ಕ್ಷಮೆ ಕೇಳಿದ್ದಾರೆ ಅವಶ್ಯಕತೆನೇ ಇಲ್ಲ ಸರ್ ಬಿಕಾಸ್ ನಾನು ಎಲ್ಲಾ ಪ್ರೊಸೀಜರ್ ಫಾಲೋ ಮಾಡಿದೀನಿ ನಿಮಗೆ ಏನ್ ಹೇಳ್ತಿದ್ದೀರಲ್ಲ ಕೇಳು ನೀವು ಅವರು ಕೂಡ ಅಕ್ಸೆಪ್ಟ್ ಮಾಡ್ಕೊಂಡಿದ್ದಾರೆ ಸರ್ ಯಾಕೆ ಫೋನ್ ಮಾಡಿ ಮಾತಾಡ್ತಿದ್ದೀರ ಅನ್ನೋದು ನನಗ ಅರ್ಥ ಆಗ್ತಿಲ್ಲ ನೋಡಮ್ಮ ನಿನ್ ಒಂದ್ ಹೇಳ್ತೀನಿ ಕೇಳು ನಾನು ಒಬ್ಬ ದಲಿತ ನಾಯಕ ಒಬ್ಬ ದಲಿತ ಹೋರಾಟಗಾರ ಇವತ್ತಿನ ದಿವಸ ನನ್ನ ಮೈಯಲ್ಲಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ರಕ್ತ ಹರಿತಾ ಇದೆ ನಾನು ಬಾಬಾ ಸಾಹೇಬ್ ಅಂಬೇಡ್ಕರ್ ನೀವು ಪಾಕಿಸ್ತಾನದವಳ ಮಾಡಿದ್ರೆ ನಿನ್ ಮೇಲೆ ಅಟ್ರಾಸಿಟಿ ಕೇಸ್ ಹಾಕ್ಬಹುದು ನಿಮಿಷ ನೀವ್ ಎಲ್ಲರೂ ಅದ್ರ ಬಗ್ಗೆ ಮಾತಾಡ್ತಿದಿರವಿನ ಅದ್ರ ಬಗ್ಗೆ ಮಾತಾಡ್ತಿದಿರವಿನ ನಾನು ಕೂಡ ಓದಿ ಇದ್ ಮಾಡ್ದವಳೆ ಅಲ್ವಾ ಸರ್ ನಾನು ಅಂಬೇಡ್ಕರ್ ಸರ್ ಬಗ್ಗೆ ಕೆಟ್ಟದಾಗ ಮಾತಾಡ್ಲಿಲ್ಲ ಅಥವಾ ಅಂಬೇಡ್ಕರ್ ಅವ್ರು ನಿಂದನೆ ಮಾಡಿಲ್ಲ ಸರ್ ಆ ಪದ ಬಳಕೆ ಮಾಡಿದೀನಿ ಮಾಡೋದು ಅದು ನಿಂದನೆ ಮಾಡಿದ ಅಲ್ವಾ ಬಟ್ ನಾನು ಅದ್ರ ಬಗ್ಗೆ ನಾನು ಏನು ಹೇಳಿಲ್ವಲ್ಲ ಅದ್ರ ಬಗ್ಗೆ ಇದು ಮೇಲು ಇದು ಕೀಳು ಇವ್ರು ಇಂತವ್ರು ಅಂತವ್ರು ಅಂತ ನಾನು ಮಾತಾಡಿಲ್ಲ ಆಮೇಲೆ ನೀವೀಗ್ ಹೇಳ್ತಿದ್ದೀರಲ್ಲ ಇದನ್ನ ಆಲ್ರೆಡಿ ನನಗೆ ಹೇಳಿದ್ದಾರೆ ಹನುಮಂತ್ ಸರ್

ಯಾವತ್ತು ಆಯ್ತು ನೀನ್ ಮಾಡಿದೆಯಲ್ಲ ಓಕೆ ನೆಕ್ಸ್ಟ್ ಈ ತರ ತಪ್ಪುಗಳು ಮಾಡಬೇಡ ಯಾವುದೇ ಆಗಿ ಖಂಡಿತವಾಗ್ಲೂ ಇಲ್ಲ ಮಾಡಬೇಡ ಇನ್ನೂ ಒಂದೇನಾಗುತ್ತೆ ನಮ್ಮ ದಲಿತ ಕಾರ್ಯಕರ್ತರು ನಮ್ಮ ದಲಿತ ಪಡಿಸ್ತೀನಿ ಒಂದು ಚಿಕ್ಕ ವಿಷಯ ಸ್ಪಷ್ಟಪಡಿಸ್ತೀನಿ ಸರ್ ನನಗೆ ಬುದ್ಧಿ ಬಂದಾಗಿಂದ ಅಪ್ಪಿ ತಪ್ಪಿನೂ ಇಲ್ಲಿವರೆಗೂ ತಿನ್ನೋ ಅನ್ನದ ಸಾಕ್ಷಿಯಾಗಿ ಹೇಳ್ತಿದೀನಿ ನನ್ನ ಬಾಯಲ್ಲಿ ಇವತ್ತಿನವರೆಗೂ ಎಸ್ ಸಿ ಅಂತ್ಲೋ ಈ ಪದಾನ ಇದುವರೆಗೂ ನಾನು ಬಳಕೆ ಮಾಡಿಲ್ಲ ಸರ್ ಇದುವರೆಗೂ ಬಳಕೆ ಮಾಡಬಾರದು ಮಾಡಕೂಡದು ಮಾಡಿದ್ರೆ ನಾವು ಸುಮ್ಮನೆ ಇರಲ್ಲ ನಾವು ರೊಚ್ಚಿಗೆ ಇದ್ರೆ ಸರಿಯಾಗಿ ಈಗ ನಾನು ಏನು ಹೇಳಿದ್ನಲ್ಲ ಅದು ಅದು ಕೂಡ ಅದು ಒಂದು ಒಂದು ಏನು ಹೇಳ್ತಾರೆ ಒಂದು ಪಂಗಡ ಇದೆ ಅನ್ನೋದು ನನ್ನ ಅರಿವಿಗೆ ಬಂದಿರಲಿಲ್ಲ ಅದನ್ನ ನನಗೆ ಯಾರೋ ಒಬ್ರು ಪತ್ರಕರ್ತರು ಕಾಲ್ ಮಾಡಿ ಇದನ್ನ ತಿಳಿಸಿ ಹೇಳಿರ್ತಾರೆ ನಾನು ಅದನ್ನ ಅರ್ತ್ಕೊಂಡಿದ್ದೀನಿ ಹಾಗೆ ನಾ ಕ್ಷಮೆ ಕೇಳೋದನ್ನ ಖಂಡಿತವಾಗ್ಲೂ ನಾನು ಚಿಕ್ಕವಳಾಗಲ್ಲ ಸರ್ ನೀ ಚಿಕ್ಕೋಳಾಗ್ತಿವಿ ದೊಡ್ಡವಳಾಗ್ತೀವಿ ಅದು ಪ್ರಶ್ನೆ ಅಲ್ಲಮ್ಮ ಈಗ ನಿನ್ ಧರ್ಮ ನಿನ್ನ ಜಾತಿಗೆ ಮಾತಾಡಿದ್ರೆ ನಿನ್ಗೆ ಎಷ್ಟು ಕೋಪ ಬರುತ್ತೋ ಅಲ್ಲಾ ನೀವು ಕೇಳಿಸ್ಕೊಳ್ಳೋದಕ್ಕೆ ರೆಡಿ ಇಲ್ಲ ಸರ್ ನೋಡಮ್ಮ ಎಲ್ಲಾನು ನಿಮ್ದು ಕೇಳಿಸ್ಕೊಬೇಕಂತ ಏನಿಲ್ಲ ಅಲ್ಲ ನಾನ್ ಮಾತಾಡೋದ್ ನೀವ್ ಕೇಳಿಸ್ಕೊಬೇಕಲ್ವಾ ನಾನು ಹೇಳ್ತೀ ನೀವ್ ಏನ್ ಹೇಳಿದ್ರಿ ಈಗ ಕ್ಷಮ್ಯ ಕೇಳಿ ವಿಡಿಯೋ ಮಾಡು ಅಂದ್ರೆ ಅದನ್ನ ಮೊನ್ನೆನೆ ಮಾಡಿ ಹಾಕಿದಿನಿ ಹನುಮಾನ್ ಸರ್ ಕಾಲ್ ಮಾಡಿ ಕಟ್ ಮಾಡಿದ ಕೇವಲ ಒನ್ ಅವರ್ಗೆನೆ ನಾನು ಸಿನಿಮಾದವ್ರಿಗೋಸ್ಕರ ಅದು ಸಪರೇಟ್ ವಿಡಿಯೋ ಇದು ಸಪರೇಟ್ ವಿಡಿಯೋ ಅಂತ ಅವ್ರಿಗೋಸ್ಕರ ಒಂದು ವಿಡಿಯೋ ಮಾಡ್ಕೊಟ್ಟು ತದನಂತರ ಹನುಮಂತ ಅಂತಾನೆ ಈ ವಿಡಿಯೋ ಮಾಡ್ಕೊಟ್ಟು ಇಮಿಡಿಯೇಟ್ ಆಗಿ ಪೋಸ್ಟ್ ಮಾಡಿ ನಾನು ಎಲ್ಲಾ ಚಾನಲ್ ಡಿಸ್ಟ್ರಿಬ್ಯೂಟ್ ಮಾಡಿದ್ದೀನಿ ಸರ್ ಸೊ ಆಗಿದೆ ನನ್ನ ಕಡೆಯಿಂದ ನಾನು ಏನ್ ಕರೆಕ್ಷನ್ ಮಾಡ್ಕೊಳ್ಬೇಕು ಏನ್ ತಿದ್ದುಪಡಿ ಮಾಡ್ಕೊಳ್ಬೇಕು ಆಗಿದೆ ಸರ್ ಏನ್ ಹೇಳುದಲ್ಲ ಇನ್ ಮುಂದೆ ಇದನ್ನ ನೀವು ಬಳಸಬಾರ್ದು ಇನ್ಮೇಲೆ ಯಾವತ್ತಿಗೂ ಬಳಸಿ ಕಾರಣಕ್ಕೂ ಮಾಡಬಾರ್ದು ಅದು ಆ ಪದನ ನೀವು ಬಳಕೆ ಮಾಡಿದ್ರೆ ಮುಂದೊಂದು ದಿನ ನೀವು ಕಾನೂನು ಇದರ ಕ್ರಮ ಜರುಗುತ್ತೆ ಮೇಲೆ ತಪ್ಪಿ ಈ ಮಾತಿನ ಬಳಕೆ ಮಾಡಿದ್ರೆ ಫೋನ್ ಮಾಡಬೇಡಿ ನೀವು ಡೈರೆಕ್ಟ್ ಆಗಿ ನಮಗೆ ಕೇಸ್ ಹಾಕಿ ಓಕೆ ಏನೋ ಒಂದು ನಮ್ಮ ಮನಿ ಹೆಣ್ಮಕ್ಳು ಏನೋ ಒಂದು ತಪ್ಪು ಮಾಡಿದ್ಯಾ ತಿದ್ದೀಯಾ ಅಂತ ಬಿಟ್ಟಿದೀವಿ ಇದೇ ತಲಾ ಮುಂದೆ ಆಗ್ಬಾರ್ದು ಅನ್ನೋದೆ ನಮ್ದಿದು ಖಂಡಿತವಾಗ್ಲು ಸರ್ ಅದ ಓಕೆ ನೀನು ಫಿಲ್ಮ್ ಇಂಡಸ್ಟ್ರಿಯಲ್ಲಿ ದೊಡ್ಡ ಮಟ್ಟದಲ್ಲಿ ಬೆಳೆಯಮ್ಮ ನಮ್ಮ ಒಂದು ಉತ್ತರ ಕರ್ನಾಟಕದ ಹೆಣ್ಮಗಳು ಬೆಳಿತಾ ಇದ್ದಾಳ ಅಂದ್ರೆ ನಮಗೂ ಖುಷಿ ಇದೆ ಖುಷಿ ವಿಚಾರ ಬೆಳಿ ಸಪೋರ್ಟ್ ಮಾಡೋಣ ಅದು ಬಿಟ್ಟು ಒಂದು ಜಾತಿ ಒಂದು ಧರ್ಮದ ಬಗ್ಗೆ ಯಾವುದೇ ರೀತಿ ಮಾತಾಡೋದಾಗ್ಲಿ ಇದನ್ನ ಒಟ್ಟು ಮಾಡ್ಲಾಕ ಹೋಗ್ಬೇಕು ಅದು ನನಗ್ ಗೊತ್ತಿರ್ಲಿಲ್ಲ ಗೊತ್ತಿಲ್ಲ ಬಳಸ್ಬಿಟ್ಟಿದೀನಿ ಅದನ್ನ ಬಟ್ ನನಗ ಅದೊಂದು ಜಾತಿ ಅಂತ ಗೊತ್ತಿದ್ರೆ ಖಂಡಿತವಾಗ್ಲೂ ನಾನು ಅದನ್ನ ಬಳಸ್ತಾನು ಇರ್ಲಿಲ್ಲ ನಾನು ಯಾವತ್ತು ಅಂತ ಮಾತುಗಳಿಗೆ ಜಾಸ್ತಿ ಒತ್ಕೊಟ್ಟವಳಲ್ಲ ಸರ್ ಇದು ಮೇಲು ಕೀಳು ಅಂತ ನೋಡ್ದವಳಲ್ಲ ಸರ್ ಎಲ್ಲರೂ ಸರಸ್ವತಿ ಆಗ ಆಣೆ ಆಗಿ ಎಲ್ಲರನ್ನು ಒಂದೇ ರೀತಿಯಲ್ಲಿ ನೋಡಿದ್ದೀನಿ ಸರ್ ನಾನು ಅದಸ್ಮಾತ್ ನನ್ಗೆ ಏನಾದ್ರೂ ಅದು ಒಂದು ಇದು ಕೂಡ ಒಂದು ಜಾತಿ ಇದನ್ನ ಹೇಳೋದ್ರಿಂದ ಹರ್ಟ್ ಆಗುತ್ತೆ ಅನ್ನೋದು ಏನಾದರೂ ನನಗೆ ಆ ಸೂಕ್ಷ್ಮ ಗೊತ್ತಾಗ್ಬಿಟ್ಟಿದ್ರೆ ಖಂಡಿತವಾಗ್ಲೂ ನಾ ಬಳಸ್ತಿರ್ಲಿಲ್ಲ ಇದು ನನ್ನ ಗಮನಕ್ಕೆ ಬರದೆ ಅದೊಂದು ಆಡು ಭಾಷೆ ಸ್ವಲ್ಪ ಸ್ವಲ್ಪ ದಿನಮಾನ ಹಿಂದೆ ಅಡವೋದನ ನಾವು ಚಿಕ್ಕವರೆಲ್ಲ ಇರ್ಬೇಕಾದ್ರೆ ಸರ್ ನಮ್ಮ ಅಜ್ಜಂದ್ರೆಲ್ಲ ಸ್ವಲ್ಪ ಬಳಸೋದನ್ನ ನಾವು ಕೇಳಿದ್ವಿ ನೋಡಿದ್ವಿ ಹಂಗಾಗಿ ಇದೆಲ್ಲ ನಡೆಯಲ್ಲ ಅದನ್ನೇ ನಡೆಯಲ್ಲ ಅದೇ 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 ಅದನ್ನೆಲ್ಲರೂ ಅರ್ಥ ಮಾಡ್ಕಿದ್ರು ಅದನ್ನ ಮಾತಾಡಿದ್ರು ಹತ್ರ ನನ್ನತ್ರ ಆಗಿ ಡೀಟೇಲ್ ಆಗಿ ಅದು ನಾನು ಇದ್ ಮಾಡ್ಕೊಂಡಿದ್ದೀನಿ ಸರ್ ಆಯ್ತು ತಪ್ಪಿಗೆ ಬೇಕಾದ್ರೆ ಹಾ ಬೇಕಾದ್ರೆ ನೀವು ನನ್ನ Instagram ನ ಹೋಗಿ ನೋಡಿ ನಾನು ಡೀಟೇಲ್ ಆಗಿ ಮಾತಾಡಿದೀನಿ ಆಯ್ತು ಆಯ್ತು ಓಕೆ ಎರಡು ದಿನದ ಹಿಂದೆನೇ ಆಗಿದೆ ಸರ್ ಆ ಕೆಲಸ ಓಕೆ ಸರ್ ಥ್ಯಾಂಕ್ ಯು ಹಬ್ಬಗಳ ಪ್ರಯುಕ್ತ ಗುಮ್ಮಟ ನಗರಿಯಲ್ಲಿ ರಾಯಲ್ ಎನ್ಫೀಲ್ಡ್ ಸ್ಟೈಲಿಶ್ ಬೈಕ್ ಖರೀದಿ ಬಲೆ ಜೋರು ನಗರ ಹಾಗೂ ಗ್ರಾಮೀಣ ಭಾಗದಲ್ಲಿ ನೆಚ್ಚಿನ ಉತ್ತಮ ಉತ್ಕೃಷ್ಟ ಹೊಂದಿದ ರಾಯಲ್ ಎನ್ಫೀಲ್ಡ್ ಸ್ಟೈಲಿಶ್ ಬೈಕ್ ಎಲ್ಲರ ಮನ ಸೆಳೆಯುವಂತೆ ಮಾಡಿದ ರಾಯಲ್ ಎನ್ಫೀಲ್ಡ್ ಬೈಕ್ ಖರೀದಿ ಜೋರಾಗಿ ನಡೆದಿದೆ ಅಷ್ಟೇ ಅಲ್ಲ ಆಫರ್ಸ್ ರೈಡಿಂಗ್ ಎಕ್ಸೆಸರೀಸ್ ಅಪ್ ಟು ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ಆಫರ್ ಕೂಡ ಇದೆ ವಿಜಯಪುರ ನಗರದ ಇಂಡಿ ರಸ್ತೆ ಬೈಪಾಸ್ ದಲ್ಲಿರುವ ಪ್ರಸಿದ್ಧ ರೋಹನ್ ಮೋಟರ್ಸ್ ರಾಯಲ್ ಎನ್ಫೀಲ್ಡ್ ಶೋರೂಮ್ ನಲ್ಲಿ ಭವ್ಯ ಮಾರಾಟ ರಾಯಲ್ ಎನ್ಫೀಲ್ಡ್ ಎಲ್ಲರ ಮನ ಸೆಳೆಯುವ ಬೈಕ್ ಇದಾಗಿದ್ದು ವಿಜಯಪುರ ನಗರದಲ್ಲಿ ಖರೀದಿ ಜೋರಾಗಿ ನಡೀತಾ ಇದೆ ರಾಯಲ್ ಎನ್ಫೀಲ್ಡ್ ಬೈಕ್ ಮಾಡೆಲ್ ಗಳು ಅಂದರೆ ಬುಲೆಟ್ ತ್ರೀ ಫಿಫ್ಟಿ ಕ್ಲಾಸಿಕ್ ತ್ರೀ ಫಿಫ್ಟಿ ಮೆಟಿಯೋರ್ ತ್ರೀ ಫಿಫ್ಟಿ ಹಂಟರ್ ತ್ರೀ ಫಿಫ್ಟಿ ಹಿಮಾಲಯನ್ ಫೋರ್ ಫಿಫ್ಟಿ ಬುಲೆಟ್ ಗುಯರಿಲ್ಲಾ ಫೋರ್ ಫಿಫ್ಟಿ ಸ್ಕ್ರಾನ್ ಫೋರ್ ಫೋರ್ಟಿ ಇನ್ ಸಿಕ್ಸ್ ಫಿಫ್ಟಿ ಸಿ ಸಿ ಕಾಂಟಿನೆಂಟಲ್ ಜಿಟಿ ಸಿಕ್ಸ್ ಫಿಫ್ಟಿ ಸೂಪರ್ ಮೆಟಿಯೋರೋ ಸಿಕ್ಸ್ ಫಿಫ್ಟಿ ಕ್ಲಾಸಿಕ್ ಸಿಕ್ಸ್ ಫಿಫ್ಟಿ ಆಫರ್ಸ್ ರೈಡಿಂಗ್ ಎಕ್ಸೆಸರೀಸ್ ಲೈಟ್ ರೈಡಿಂಗ್ ಜಾಕೆಟ್ ರೈಡಿಂಗ್ ಹೆಲ್ಮೆಟ್ ಗ್ಲೌಸ್ ಆರ್ ಅವೈಲೇಬಲ್ ಅಪ್ ಟು ಫೋರ್ಟಿ ಪರ್ಸೆಂಟ್ ಡಿಸ್ಕೌಂಟ್ ఆల్ బైక్సెసరిస్ ఆర్ అవైలబుల్ అప్ టువెంట్ పర్సెంట్ డిస్కాౌంట్ బెస్ట్ సర్వీస్ అండ్ ఫాస్ట్ సర్వీస్ అవైలబుల్ హియర్ ఇల్ బైక్ ఖరీదీ సిరి రయల్ జీవన ఆనంద సిరి స్థడా రయల్ ఎన్ఫీల్డ్ రోహన్ మోటార్ ఇండి బాయ్స్ మాల బాయత్ ఎన్ ఎర్టీన్ సోపూర్ చిత్ర దుర్గా హైవే ఇండియా విజయపురా